ಓಕೆ, ಈಗ ಒಬ್ಬೊಬ್ಬರ ಬಗ್ಗೆನೂ ಕೇಳ್ತಾ ಹೋಗ್ತೀನಿ, ನಿಮ್ಮ ಅಭಿಪ್ರಾಯ ಹೇಳ್ತಾ ಹೋಗಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸುದಿ, ಕಾಕ್ರೋಚ್ ಸುಧಿ.
ತುಂಬ ಒಳ್ಳೆ ಮಾತುಗಾರ.
ಹ್ಞೂ ಅದು ಎಲ್ಲೋ ಒಂದು ಕಡೆ ಮರ್ಜಾಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತಲ್ವಾ ಸುಧೀರ್?
ಇಲ್ಲ, ಹಂಗೇನು ಅನಿಸ್ಲಿಲ್ಲ, ಅವ್ರು ತುಂಬ ಸ್ಟ್ರಾಂಗೇ ಇದ್ದರು.
ಹ್ಞೂ
ಅವರು ಯಾವ ವಾರದಿಂದ ಒಂದು ಸ್ವಲ್ಪ ವೀಕ್ ಆದರು ಅಂತ ಅಂದರೆ, ಅವರು ರಕ್ಷಿತನ ವಿಚಾರದಲ್ಲಿ ಏನೋ ಒಂದು ಸ್ವಲ್ಪ ಜಗಳ ಈ ಥರದ್ದೆಲ್ಲ ಆಗಿತ್ತು.
ಹ್ಞೂ
ಆಗ ಸುದೀಪ್ ಸುದೀಪ್ ಸರು ಆ ವಿಚಾರದಲ್ಲಿ ಕಾಕ್ರೋಚ್ ಅಣ್ಣವ್ರಿಗೆ ಏನೋ ಅಂದಾಗ ಅಲ್ಲಿಂದ ಎರಡು ವಾರದಿಂದ ಒಂದು ಸ್ವಲ್ಪ ಡೌನ್ ಆಗ್ತಾರೆ.
ಹ್ಞೂ ಅಲ್ಲಿ
ಅದು ಬಿಟ್ಟರೆ ನಿಜವಾಗ್ಲೂ ಕಾಕ್ರೋಚ್ ಸುಧೀರ್ ಅಣ್ಣ ತುಂಬ ಸ್ಟ್ರಾಂಗ್ ಇದ್ದಾರೆ.
ಓಕೆ. Ashwini Gowda
ಒಳ್ಳೆ ಅವರು ಅಷ್ಟೇ ಒಬ್ಬ ಒಳ್ಳೆ ಕನ್ನಡ ಪರ ಹೋರಾಟಗಾರರು, ಮಹಿಳಾ ಪರ ಹೋರಾಟಗಾರರು, ತುಂಬ ಹೆಸರು ಪಡೆದಿರುವಂತಹ ಮೇಡಮ್ರವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಹ್ಞೂ
ಕೆಲವೊಂದು ವಿಚಾರದಲ್ಲಿ ವಾದ ವಿವಾದ ಆದಾಗ ಒಂದು ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಆಗಿರೋದ್ರಿಂದ ಕೆಲವ್ರಿಗೆ ಏನು ಅನಿಸ್ತದೆ, ಜಗಳ ಜಗಳ ಅನ್ನೋ ಥರ ಕಾಣಿಸ್ತದೆ ಅಷ್ಟೇ.
ಹ್ಞೂ ಧನುಷ್
ಒಂಚೂರು ಇನ್ನೂ ಓಪನ್ ಆಗಬೇಕು ಅಂದರೆ ಸ್ಪೋರ್ಟ್ಸಲ್ಲಿ ಅಷ್ಟೇ ಒಂದು ಸ್ವಲ್ಪ ಎನರ್ಜಿ ಇದೆ, ಅದು ಬಿಟ್ಟು ಬೇರೆ ಆದಾಗ ಎಲ್ಲೋ ಒಂದು ಸ್ವಲ್ಪ ಡೌನು ಅಂತ ಅನ್ನಿಸ್ತದೆ.
ಹ್ಞೂ ಧನುಷ್ ಬಂದು ಕತ್ತಿಗೆ ಉಸಿರುವಳ್ಳಿ ಅಂತ ಹಾಕಿದಾಗ ಅದರಲ್ಲಿ ಮನ್ಸಿಗೆ ನೊಂದು ಅಲ್ಲಿಂದ ಎದ್ದು ಬರ್ತೀರಾ. ಎಲ್ಲ ಜನ ಅನ್ಕೊಂಡ್ರೆ ನಂಗೆ ಧನುಷು ಉಸಿರುವಳ್ಳಿ ಅಂತ ಕೊಟ್ಟಿದ್ದಕ್ಕೆ Chandraprabha ಮನ್ಸಿಗೆ ನೋವು ಮಾಡ್ಕೊಂಡು ಆಚೆ ಬಂದಿದ್ದು ಅಂತ.
ಸತ್ಯವಾಗ್ಲೂ ಅದಿಲ್ಲ, ಅದೊಂದು ಟಾಸ್ಕ್ ಅಷ್ಟೇ ಗೇಮು. ಅವ್ನು ನನಗೆ ಹಾಕ್ತಾನೆ, ನನಗೆ ಅವ್ನಿಗೆ ಹಾಕೋದು.
ಹ್ಞೂ
ಅಲ್ಲಿದ್ದ ಅಷ್ಟೂ ಬೋರ್ಡ್ಗಳು ತುಂಬ ಬೇರೆ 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 ಅಂದರೆ ಗೇಮ್ ಅಷ್ಟೇ.
ಬ್ಲೇಮ್ ಮಾಡೋ ಥರ, ಒಬ್ರು ಬ್ಲೇಮ್ ಮಾಡೋ ಥರ ಹ್ಞೂ
ಹಾಂ ಅಷ್ಟೇ, ಅದು ಗೇಮ್ ಅಷ್ಟೇ. ಅದರಿಂದ ಅದರಿಂದ ಏನು ಮನಸ್ಸಿಗೆ ಬೇಜಾರು ಆ ಥರ ಏನೂ ಇಲ್ಲ, ಅದರಿಂದ ಖುಷಿನೂ ಇಲ್ಲ ಬೇಜಾರು ಇಲ್ಲ.
ಹ್ಞೂ ಧನುಷ್ ಮತ್ತೆ ನಿನ್ಗೆ ಗೆಳೆಯರ್ತನ ಹೆಂಗಿದೆ?
ಅದೊಂದು ಗೇಮ್ ಅಷ್ಟೇ, ಮುಗೀತು ಅಷ್ಟೇ ಅಲ್ಲಿಗೆ. ಏ ತುಂಬ ಚೆನ್ನಾಗಿತ್ತು. ಚಂದ್ರಣ್ಣ ಅಂತ ಮಾತಾಡ್ಸೋರು ಅವರು, ನಾನು ಅಪ್ಪಿ ಅಂತ ಮಾತಾಡಿಸ್ತಾ ಇದ್ದೆ.
ಹ್ಞೂ
ನಾನು ಯಾರು ಹೆಸ್ರು ಹಿಡ್ದು ಮಾತಾಡ್ಸ್ತೀನಲ್ಲ, ಅಣ್ಣ ಅಣ್ಣ ಅಂತಲೇ ಮಾತಾಡ್ಸೋರು, ಅಣ್ಣ ಅಣ್ಣ ಅಂತಲೇ ಮಾತಾಡ್ಸೋರು.
ಅಣ್ಣ ಜಗಜ್ಜಾಹಿರ್ ಅಣ್ಣ ಹ್ಞೂ
ತುಂಬ ಖುಷಿ. ಯಾಕೆಂದ್ರೆ ನಾನು ಧನು ನಾನು ಇಲ್ಲಿ ಸೀರಿಯಲಲ್ಲೆಲ್ಲ ನೋಡಿದ್ದೀನಲ್ಲ,
ಹ್ಞೂ
ಒಳ್ಳೆ ನಾಲ್ಕೂವರೆ ಐದು ವರ್ಷ ಓಡಿರುವಂಥ ಗೀತಾ ಸೀರಿಯಲಲ್ಲಿ ಇಡೀ ಎಲ್ಲ ಕರ್ನಾಟಕ ಜ ಜನರ ಪ್ರೀತಿ ಗಳಿಸವ್ರೆ.
ಹ್ಞೂ
ಆಮೇಲೆ ಹೊರಗಡೆನೂ ಅಷ್ಟೇ ತುಂಬ ಚ ಚೆನ್ನಾಗಿ ಎಲ್ಲ ಫ್ರೆಂಡ್ಲಿಯಾಗಿ ಎಲ್ಲರ ಜೊತೆ ಚೆನ್ನಾಗಿರ್ತಾರೆ.
ಓಕೆ. Jhanvi
ಅವರು ಮೇಕಪ್ಪು, ಬ್ಯೂಟಿ ಬ್ಯೂಟಿ ಮೇಕಪ್ಪು, ಆಮೇಲೆ ಡ್ರೆಸ್ ಸೆನ್ಸು ಇಲ್ಲೂ ಹಾಗೇ ಇತ್ತು, ಅಲ್ಲೂ ಅದನ್ನೇ ಜಾಸ್ತಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಅದೇ ವಿಚಾರಕ್ಕೆಲ್ಲ ಒಂದ್ಸಲ ಗಲಾಟೆ ಆಗುತ್ತಲ್ವ ಸ್ಟಾರ್ಟಿಂಗಲ್ಲಿ, ಇದು Gicchi Giligili ಅಲ್ಲ ಚಂದ್ರಣ್ಣ, ಇದು ಇದು ಬೇರೆ, ಇದು ಬಿಗ್ ಬಾಸ್ ಅಂತ ಯಾವುದೋ ಒಂದು ವಿಷಯಕ್ಕೂ ಗಲಾಟೆನೂ ಆಗುತ್ತೆ ನಿಮ್ಮಿಬ್ಬರ ಮಧ್ಯೆ, ಕೂಗಾಟ ಆಗುತ್ತೆ ಸ್ವಲ್ಪ.
ಹಾಂ, ಬಟ್ ಅವರು ಅಶ್ವಿನಿ ಮೇಡಮ್ ಅವ್ರ ಜೊತೆನೇ ಇದ್ದಾಗ ಒಂದು ಸ್ವಲ್ಪ ಅಂದರೆ ಬೇರೆಯವ್ರ ಜೊತೆ ಅಷ್ಟು ಸಂಪರ್ಕ ಕಡಿಮೆ ಆಗಿತ್ತು.
ಹ್ಞೂ
ಆವಾಗ ಎಲ್ಲರೂ ಹೇಳ್ತಾಯಿದ್ರು, ಜ Jhanvi ಮೇಡಮ್ ಅವ್ರು ಎಲ್ಲೋ ಕಳೆದೋಗ್ಬಿಟ್ಟವ್ರೆ ಅಂತ ಅನ್ನಿಸ್ತೈತೆ, ಬರೀ ಅಶ್ವಿನಿ ಮೇಡಮ್ ಅವ್ರ ಜೊತೆ ಅವರೇ ಅಂತ ಎಷ್ಟೋ ಜನರು ಹಂಗೆ ಅಂತಾಯಿದ್ರು.
ಹ್ಞೂ ಹ್ಞೂ
ಅವಾಗ ಆದಮೇಲೆ ಅವ್ರನ್ನ ಯಾವಾಗ ಬಿಟ್ಟು ಬಂದು ಹೊರಗಡೆ ಎಲ್ಲರ ಜೊತೆನೇ ಬೆರೆತು ಆಟ ಆಡೋಕ್ಕೆ ಶುರು ಮಾಡಿದ್ರು, ಆವಾಗ ಎರಡು ಸಲ ಉತ್ತಮ ಅಂತಲೂ ಪಡ್ಕೊಂಡ್ರು.
ಹ್ಞೂ
ಈಗ ತುಂಬ ಚೆನ್ನಾಗಿ ಆಡ್ತಾಯಿದ್ದಾರೆ.
ಹ್ಞೂ ಮಲ್ಲಮ್ಮ
ನಿಜವಾಗ್ಲೂ ಆ ವಯಸ್ಸಿನಲ್ಲಿ ಆ ಅಮ್ಮ ಮಲ್ಲಮ್ಮ ಅವ್ರು ಬಂದಿರೋದೇ ಒಂಥರ ದೊಡ್ಡ ಖುಷಿ. ಯಾಕೆಂದರೆ ಆ ವಯಸ್ಸಿನಲ್ಲಿ ಆ ಎನರ್ಜಿನಲ್ಲಿ ಈಗ ಸ್ವಿಮ್ಮಿಂಗ್ ಪೂಲ್ಗೆ ಹಾರಿ ಏನೋ ಒಂದು ಕೀ ತಗೊಬರೋದಾಗ್ಬೋದು, ಅಥವಾ ಒಂದು ಕಬ್ಬಿಣದ ಮೇಲೆ ನಡ್ಕೊಂಡೋಗಿ ಆ ತಗಡನ್ನ ಜೋಡಿಸೋದಿರ್ಬೋದು, ಎಷ್ಟು ತುಂಬ ಆ್ಯಕ್ಟಿವ್ ಆಗಿ ತುಂಬ ಎನರ್ಜಿ ಆಗಿದ್ರು.
ಹ್ಞೂ ಹ್ಞೂ
ಆ ವಯಸ್ಸಿನಲ್ಲಿ ಆ ಎನರ್ಜಿ ಐತೆ ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಅಂದರೆ ಅವ್ರು ಬಂದಿರೋದೇ ಒಂದು ದೊಡ್ಡ ವಿಚಾರ, ತುಂಬ ಖುಷಿ ಆಗಿದೆ.
ರಘು
ರಘುವಣ್ಣವರು ನೋಡಿದ ತಕ್ಷಣ ಅವರು ಗೇಮಲ್ಲೆಲ್ಲ ತುಂಬ ಸ್ಟ್ರಾಂಗ್ ಇರೋವಂಥ ವ್ಯಕ್ತಿ ಅವರು, ಸ್ಪೋರ್ಟ್ಸು ಗೇಮಲ್ಲೆಲ್ಲವ.
ಹ್ಮ್.
ಅವರು ನೋಡಿದ ತಕ್ಷಣ, ಯಾಕಂದರೆ ಆ ದೈತ್ಯವಾದ ಮ ದೇಹನ ನೋಡಿದ್ರೆ ಎಲ್ಲರಿಗೂ ಭಯ ಕಾಡ್ತದೆ, ಅಯ್ಯಪ್ಪ ಎಂಥ ಮನುಷ್ಯನಪ್ಪ ಅಂತ.
ದೇಹ. ಹ್ಮ್.
ಬಟ್ ನೋಡ್ತಾ ನೋಡ್ತಾ ಅವ್ರ ಮನಸ್ಸಿನಲ್ಲಿ ಮಗುವಿನಂಥ ಮನಸ್ಸಿತ್ತು.
ಹ್ಮ್.
ನೋಡಿದ ತಕ್ಷಣ ಒಂಥರ ಖುಷಿ ಆಗೋದು, ಏನಪ್ಪ ಅವ್ರು ಇರೋದ್ಕೂ ಅವ್ರ ನಡ್ಕೊಳ್ಳೋದಕ್ಕೂ ಅಜಗಜಾಂತರ ಆಯ್ತಲ್ಲ ಅಂತ.
ಮಾತು ಅಷ್ಟೇನೆ, ಒರಟಿರಲ್ಲ.
ಅಷ್ಟೇ, ಹೊರಟಿಲ್ಲ, ಭಾಳ ಸ್ಮೂತು.
ಹ್ಮ್.
ಆಮೇಲೆ ನೋಡಿ ಹಂಗೆ ಇರೋದಕ್ಕೇ ಅವರು ಮೊದಲನೇ ವಾರನೇ ಕ್ಯಾಪ್ಟನ್ ಆದರು, ಬಂದ ತಕ್ಷಣ ಕಿಚನ್ ಚಪ್ಪಳೆ ತಗೊಂಡ್ರು.
ಹ್ಮ್.
ಏನಕ್ಕೆ ಅದೆಲ್ಲ ಸಿಕ್ತು ಅಂದರೆ ಅಷ್ಟು ಏನೇ ಆದ್ರೂ ಅವ್ರು ಮಾಡುವಂಥ ಕೆಲಸನ ಅಷ್ಟು ಪರ್ಫೆಕ್ಟಾಗಿ ಮಾಡಿದ್ರು. ಅದರಿಂದ ಅವೆರಡನ್ನೂ ಬೇಗ ಪಟ್ಕೊಳ್ಳೋಕೆ ಸಾಧ್ಯ ಆಯಿತು. ಒಂದು ಒಂದು ಕಾಯಿನ ಬಚ್ಚಿಡುವಂಥ ಇದರಲ್ಲಿ ಕಿತ್ಕೊಳ್ಳೋಕ್ಕೆ ಅಂತ ಹೋದಾಗ ನಾವು ಕಿತ್ಕೋಬೇಕು, ಅವ್ರು ಕಾಪಾಡ್ಕೋಬೇಕು, ಈ ಥರ ಒಂದು ಟಾಸ್ಕು.
ಹ್ಮ್. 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 ಹ್ಮ್.
ಅದರಲ್ಲಿ ಏನು ಮಾಡ್ತಾರೆ ಅಂದರೆ, ಯಾಕಂದರೆ ಅವ್ರು ಮೊದಲೇ ದೈತ್ಯಕಾರ ಅಲ್ವೇ, ಒಂದು ಸ್ವಲ್ಪ ಕಾಲಿರ್ದು ಎತ್ತಾಕ್ದಾಗ ನಾನು ಮ ಅಲ್ಲಿ ಮೆಟ್ಲಿಂದ ಕೆಳಗಡೆ ಬಿದ್ದುಬಿಟ್ಟಿದ್ದೆ.
ಹ್ಮ್.
ಆಮೇಲೆ ಇನ್ನೊಂದು ಸಲ ಏನೋ ಇಟ್ಕೊಂಡಿದ್ದಾಗ ಹಿಂಗಂದಿದ್ರು, ಅದೊಂದು ಸ್ವಲ್ಪ ಇಲ್ಲಿಗೆ ಏಟು ಬಿದ್ದುಬಿಟ್ಟಿತ್ತು.
ಹ್ಮ್.
ಅದು ಟಾಸ್ಕ್ ಅಷ್ಟೇ. ಅದು ಬಿಟ್ಟರೆ ರಘುವಣ್ಣ ಇಸ್ ಒಳ್ಳೆ ಮಗುವಿನಂಥ ಮನಸ್ಸಿರುವಂಥ ವ್ಯಕ್ತಿ.
ಮಂಜು ಭಾಷಿಣಿ.
ಅಮ್ಮ ಮನ್ ನಾವು ಮಂಜಕ ಮಂಜಕ ಅಂತ ಕರಿತೀವಿ. ನಿಜವಾಗ್ಲೂ ಮೊದಲನೇ ವಾರ ನಿಜವಾಗ್ಲೂ ಟೈಮ್ ಸರಿ ಅವರೇ ಬೇಗ ಎದ್ದು ನಾನು ಅಡುಗೆ ಮಾಡಿ ಎಲ್ರಿಗೂ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬೇಗ ಎದ್ದು ಅವರೇ ಪಾತ್ರೆ ಗೀತ್ರೆ ತೊಳೆದು ಎಲ್ರಿಗೂ ಅಡುಗೆ ಮಾಡಿ ಬಡಿಸೋರು. ತುಂಬ ಖುಷಿ ಆಗೋದು.
ಹ್ಮ್.
ಟೈಮ್ ಕರೆಕ್ಟಾಗಿ ಊಟ ಮಾಡಿದ್ದೀವಿ ಅಂದರೆ ಅವರಿದ್ದಾಗ.
ಹ್ಮ್.
ಆಮೇಲೆ ಅದಾದಮೇಲೂ ಅವರು ಎಷ್ಟು ತುಂಬ ಟ್ಯಾಲೆಂಟ್ ಅಂತ ಅಂದರೆ, ಅವರು ಸಿಲ್ಲಿಲಲ್ಲಿ ಇದೆಲ್ಲ ತುಂಬ ಓಡಿ ತುಂಬ ಹೆಸರು ಮಾಡಿರೋಂಥವ್ರು. ಆಮೇಲೆ ಸಿನಿಮಾ ಬೇರೆ ಬೇರೆ ಹಲವಾರು ಸೀರಿಯಲಲ್ಲಿ ಮಾಡಿ ಹೆಸರು ಮಾಡಿರೋಂಥವ್ರು.
ಹ್ಮ್.
ಒಳ್ಳೆ ಪ್ರತಿಭೆ ಇರುವಂಥ ಮಂಜಕ್ಕನೇ ಅವರು. ಆದರೆ ಎಲ್ಲೋ ಅವ್ರಿಗೆ ಏನೋ ಓಪನ್ ಆಗೋಕ್ಕೆ ಟೈಮ್ ಸಿಗಲಿಲ್ಲ, ಇನ್ನು ಟೈಮ್ ಬೇಕಿತ್ತೇನೋ ಅಂತ ಅನ್ನಿಸ್ತು ಅಷ್ಟೇ. ತುಂಬ ಸ್ಟ್ರಾಂಗ್ ಅವರೆಲ್ಲವ.
ಹ್ಮ್.
ಅವ್ರ ಜೊತೆ ನಾವು ಆಡ್ತೇವೆ ಅಂದರೆ ಎಲ್ಲೋ ಒಂದು ಕಡೆ ಭಯ ಅನ್ನೋದು ಇತ್ತು. ಬಟ್ ಎಲ್ಲೋ ಓಪನ್ ಒಂದು ಸ್ವಲ್ಪ ಟೈಮು ಬೇಗ ಓಪನ್ ಆಗಲಿಲ್ಲ ಅಂತ ಅನ್ನಿಸ್ತದೆ. ಲೇಟ್ ಮಾಡಿದ್ರು. ಮತ್ತು ಹೇಗಿರಬೇಕು ಹೇಗೆ ಆಡಬೇಕು ಅನ್ನೋ ತಿಳ್ಕೊಳ್ಳೋದ್ರ ಒಳಗಡೆನೆ ಅವ್ರು ಎಕ್ಸಿಟ್ ಆಗ್ಬಿಟ್ರು ಅಂತ ಅನ್ನಿಸ್ತದೆ.
ಓಕೆ, ರಕ್ಷಿತಾ.
ತುಂಬ ಚೆ ಆ ಹುಡ್ಗಿಗಂತೂ ಬಿಗ್ ಬಾಸ್ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ ನಿಜವಾಗ್ಲೂ.
ಹ್ಮ್.
ಈಗ ಎಷ್ಟೋ ಜನ ಆದರೆ ಬಿಗ್ ಬಾಸು ಸುಮಾರು ಸೀಸನ್ ನೋಡಿರ್ತಾರೆ, ಹೋಗಿ ಹಿಂಗಿರ್ಬೇಕು ಹಿಂಗೆ ಆಡಬೇಕು ಅನ್ನೋದು ಗೊತ್ತಿರ್ತದೆ.
ಹ್ಮ್.
ಹುಡುಗಿಗೆ ಬಿಗ್ ಬಾಸ್ ಅನ್ನೋದೇ ಏನೂ ಗೊತ್ತಿಲ್ಲ.
ಅಲ್ಲ, ಇದು ಇದೊಂದು ಡೌಟ್ ಬರುತ್ತೆ, ಸುಮ್ಮನೆ ನೋಡೋರಿಗೋಸ್ಕರ ಕೇಳ್ತಾ ಇದೀನಿ.
ಹಾಂ ಹಾಂ
ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಹೆಸರುವಾಸಿಯಾಗಿರೋರು ಒಂದು ಎಷ್ಟು ವರ್ಷದಿಂದ ಒಂದು ಸೀಸನು ಬಿಗ್ ಬಾಸ್ ನೋಡೇ ಇಲ್ಲ ಅಂತಂದ್ರೆ ಸಾಧ್ಯನಾ?
ಅದೇನೋ ಗೊತ್ತಿಲ್ಲ ಆ ಹುಡುಗಿ ನಾವು ಕೇಳಿದೆ. ಯಾಕೆಂದರೆ ನಾವು ಒಬ್ರನ್ನ ಯಾರನ್ನೋ ಮಾತಾಡಿಸ್ತೀವಿ, ನಾನು ನೋಡಿದ್ದೀನಿ ನೋಡಿಲ್ಲ ಅಂದಾಗ, ನಾವು ನೋಡಿಲ್ಲ ಅಂದಾಗ ಅವ್ರು ನಮ್ಮ ಮಾತು ನಂಬಬೇಕಾಗ್ತದೆ.
ಹ್ಮ್. ಹ್ಮ್.
ನಾನು ಬಿಗ್ ಬಾಸು ನಾನು ನೋಡೇ ಇಲ್ಲ ಅಂತ ಅಂದರು. ಸರಿ ಆಯಿತು ಅಂದರು.
ಓಕೆ.
ಇಲ್ಲಿ ಬಂದಾದಮೇಲೆ ಬಿಗ್ ಬಾಸ್ ಏನು ಅಂತ ಅರ್ಥ ಮಾಡ್ಕೊಂಡೆ ಅಂತ ಹೇಳಿದ್ಲು ರಕ್ಷಿತಾ.
ಹ್ಮ್. ಹ್ಮ್.
ಬಟ್ ತುಂಬ ಚೆನ್ನಾಗಿ ಆಡ್ತಾಯಿದ್ದಾಳೆ, ಎಲ್ಲೂ ಫೇಕ್ ಅಂತ ಅನ್ಸೋದಿಲ್ಲ.
ಹ್ಮ್.
ಒಂದು ಯಾವ್ದಾರು ಒಂದು ಜಗಳ ಮಾಡ್ತೀನಿ ಅಂದರೂ ಅದಕ್ಕೊಂದು ಕಾರಣ ಇರ್ತದೆ.
ಹ್ಮ್.
ನಿಜವಾಗ್ಲೂ ಹೌದಲ್ವ, ಇವಳು ಜಗಳ ಮಾಡ್ತಾವಳೆ ಅಂತ ಅನ್ಸೋದಿಲ್ಲ. ಆ ಥರ ಏನೋ ನ್ಯಾಯದ ಪರವಾಗಿ ಮಾತಾಡ್ತಾ ಇದ್ದಾಳೆ ಅಂತ ಅನ್ನಿಸ್ತದೆ.
ರಕ್ಷಿತನ್ ಭಾಷೆ ಎಲ್ಲ ಅರ್ಥ ಆಯ್ತಿತ್ತಾ ಚಂದ್ರಪ್ರಭಂಗೆ?
ಸತ್ಯ ಸತ್ಯವಾಗ್ಲೂ ಅರ್ಥ ಆಯ್ತಿತ್ತು.
ಹ್ಮ್.
ಯಾಕೆ ಅಂದರೆ ನಿಜವಾಗ್ಲೂ ಅವಳು ಓದಿರೋಂಥ ಇದ್ರ ಕಡೆನೂ ಜಾಸ್ತಿ ಬೇರೆ ಲ್ಯಾಂಗ್ವೇಜೇ ಇದ್ದಿತ್ತು.
ಹ್ಮ್.
ಈ ಕಡೆ ಮಂಗಳೂರು ಜಾಸ್ತಿ ಅವಳು ಎಜುಕೇಷನ್ ಮಾಡಿರೋದೇ ಮುಂಬೈನಲ್ಲಿ.
ಹ್ಮ್. ಹ್ಮ್.
ಅದರಿಂದ ಕನ್ನಡ ಒಂದು ಸ್ವಲ್ಪ ಮಾತಾಡೋಕ್ಕೆ ಕಲಿತಾ ಇದ್ದಾಳೆ, ಬಟ್ ಆದರೂ ಕಲ್ತಿದ್ದಾಳೆ.
ಹ್ಮ್.
ಕೆಲವೊಂದೆಲ್ಲ ಮಾತಾಡ್ತಾರೆ, ಕೆಲವೊಂದು ಒಂದು ಸ್ವಲ್ಪ ತಕ್ಷಣಕ್ಕೆ ಗೊತ್ತಾಗೋದಿಲ್ಲ, ಬಾಯಿಗೆ ಬರೋದಿಲ್ಲ.
ಹ್ಮ್. ಅಂತೂ ಒಂದು ಕಮೆಂಟ್ ಮಾಡಿದ್ದಾರೆ, ಏನಪ್ಪ ಅಂದರೆ ರಕ್ಷಿತಾ, ನಾನು ಮಂಗಳೂರವನೇ, ಬಟ್ ರಕ್ಷಿತಾಗೆ ಕನ್ನಡ ವೀಕೆಂಡಲ್ಲಿ ಮಾತ್ರ ಬರಲ್ಲ, ಸುದೀಪ್ ಸರ್ ಬಂದಾಗ ಮಾತ್ರ ಬರಲ್ಲ, ಇನ್ನು ಮಿಕ್ಕಿದ ಜಗಳಕ್ಕೆ ಬಿದ್ದಾಗ ಕನ್ನಡ ಒಂದು ತಪ್ಪಿಲ್ಲದೆ ಮಾತಾಡ್ತಾರೆ ಅಂತ ಧ್ರುವಂತೂ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ ಇಲ್ಲ, ಅದು ಅವನ ದೃಷ್ಟಿಕೋನ ಏನೋ ತಪ್ಪಾಗಿರ್ಬೋದು ಅಂತ ಅನಿಸ್ತದೆ. ಯಾಕೆಂದರೆ ರಕ್ಷಿತನ ನಾವು ಅವಳು ಮಾಡಿರುವಂಥ ಯೂಟ್ಯೂಬ್ ಚಾನಲ್ ನೋಡಿದ್ರು ಗೊತ್ತಾಗ್ಬಿಡ್ತದೆ.
ಹ್ಮ್.
ಈಗ ಬಿಗ್ ಬಾಸ್ನಲ್ಲಿ ಹೇಗೆ ಮಾತಾಡ್ತಾ ಇದ್ದಾರೋ ಅವ್ರು ಮಾಡಿರುವಂಥ ಯೂಟ್ಯೂಬ್ ಚಾನಲ್ಲು ಹಾಗೆ ಮಾತಾಡ್ತಾರೆ.
ಹ್ಮ್. ಹ್ಮ್.
ಅದರಿಂದ ವ್ಯತ್ಯಾಸ ಅಂತ ಏನೂ ಕಂಡು ಬರೋದಿಲ್ಲ.
ಹ್ಮ್.
ಅವರು ಇರೋದೇ ಹಾಗೆ ಅಂತ ಅನ್ನಿಸ್ತದೆ.
ಅಂದರೆ ಕನ್ನಡ ಬೇಕು ಬೇಕಂದ್ರೆ ತಪ್ಪಾಗಿ ಮಾತಾಡ್ತಿಲ್ಲ, ಅವ್ರು ಮಾತಾಡೋದೇ ಹಂಗೆ.
ಸತ್ಯವಾಗ್ಲೂ ಇಲ್ಲ, ಮಾತಾಡೋದೇ ಹಾಗೆ.
ನೆಕ್ಸ್ಟ್ Kavya.
ಕಾವ್ಯನ ಅದೇನೋ ಗೊತ್ತಿಲ್ಲ, ಮೊದಲನೇ ದಿನದಿಂದನೂ ತಂಗಿ ತಂಗಿ ಅಂತಲೇ ಕರಿತೀನಿ. ಹೆಸರು ಹಿಡಿದು ಯಾವತ್ತೋ ಕರೆದಿರ್ಬೋದು, ಆದರೆ ಜಾಸ್ತಿ ನಾನು ತಂಗಿ ತಂಗವ ಅಂತಲೇ ಕರೆಯೋದು, ಅಣ್ಣ ಅಣ್ಣ ಅಂತಲೇ ಬಾಯಿ ತುಂಬ ಮಾತಾಡ್ತಾರೆ.
ಹ್ಮ್. ಹ್ಮ್.
ನಮ್ಮ ಅವರ ಸಂಬಂಧ ಅಷ್ಟೇ ಚೆನ್ನಾಗಿದೆ.
ಹ್ಮ್.
ಬಟ್ ಜನ ಯಾಕೆ ಅದನ್ನು ತಪ್ಪಾಗಿ ತಿಳ್ಕೊಂಡಿದ್ದರು ಅನ್ನೋದು ಗೊತ್ತಾಗ್ತಾಯಿಲ್ಲ.
ಹ್ಮ್.
ನಾವು ಅಲ್ಲಿರ್ಬೇಕಾದ್ರೆ ಎಲ್ಲ ಫ್ರೆಂಡ್ಲಿಯಾಗಿ ತುಂಬ ಚೇಷ್ಟೆ ಮಾಡ್ಕೊಂಡು ತರಲೆ ತಮಾಷೆ ಮಾಡ್ಕೊಂಡು ಇದ್ದಿತ್ತು.
ಹ್ಮ್.
ನಮ್ಮಲ್ಲಿ ಯಾವುದೇ ಮನಸ್ತಾಪ ಬಂದೂ ಇಲ್ಲ, ಬರೋದೂ ಇಲ್ಲ. ಅಲ್ಲಿಂದ ಯಾ ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ ಅಲ್ಲಿ, ಯಾರಿಗೂ ಮನಸ್ತಾಪ. ಓಕೆ.
ಎಷ್ಟೋ ಜನ ನೋಡಪ್ಪ ಚಂದ್ರಣ್ಣ ನಿಮ್ಮ ತಂಗಿ ಬತ್ತವ್ರು ನೋಡು ಅಂತಲೇ ಅನ್ನೋರು. ಅಂದರೆ ನಮ್ಮಲ್ಲಿ ಯಾವುದೇ ಒಂದು ಕಲ್ಮಸ ಇಲ್ಲದೆ ಬಾಯಿ ತುಂಬ ಮನಸ್ಸಾರೆ ತಂಗಿ ಅಂತ ನಾನು ಕರಿತಾಯಿದ್ದೆ, ಅವರು ಅಣ್ಣ ಅಂತ ಕರಿತಾಯಿದ್ರು.
ಹ್ಮ್. ಹ್ಮ್.
ಗಿಲ್ಲಿ ಅವರ ವಿಚಾರದಲ್ಲಿ ಏನೋ ತಮಾಷೆ ಮಾಡ್ಕೊಂಡು ನಾವು ನಾವೇನೋ ಮಾಡ್ತಾ ಜನ ನೋಡೋರು ಅದನ್ನ ಬೇರೆ ಥರದಲ್ಲಿ ಅರ್ಥೈಸ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್.
ಬಟ್ ಅವ್ರಿಗೆ ಇವತ್ತೆಲ್ಲ ನಾಳೆ ಗೊತ್ತಾಗ್ತದೆ ಏನೋ ತಮ ಇವ್ರು ಚೆನ್ನಾಗಿದ್ದಾರೆ ಇವ್ರು ಮೂರು ಜನನೂ ಅಂತ.
ನೆಕ್ಸ್ಟ್ ಸೂರಜ್.
ಸೂರಜ್ಜು ಅವನು ಸಿನಿಮಾನೂ ಮಾಡಿಲ್ಲ ಇದುವರೆಗೂ, ಅವರು ಸೀರಿಯಲ್ಲು ಈ ಥರದ್ದು ಯಾವುದೂ ಮಾಡಿಲ್ಲ.
ಹ್ಮ್.
ಅವರು ಹೊಸ ಎಂಟ್ರಿ ಅಂತ ಅನ್ನಿಸ್ತದೆ. ಬಟ್ ಅಲ್ಲಿ ನೋಡಿದಾಗ ಹೊಸ ಎಂಟ್ರಿ ಅಂತ ಅನಿಸಿದ್ರು ಚೆನ್ನಾಗಿ ಆಡ್ತಾವ್ರೆ ಅಂತ ಅನ್ನಿಸ್ತದೆ.
ಹ್ಮ್.
ಯಾವುದೋ ಒಂದು ಟಾಸ್ಕಲ್ಲಿ ತುಂಬ ಗೆದ್ದಾಗ ಅವ್ರನ್ನ ಈಗ ನೀವು ಕ್ಯಾಪ್ಟನ್ ಆಗಬೇಕು ಅಂದರೆ ಇದನ್ನು ಎತ್ಕೊಬಿಡಿ, ನೀವು ಒಬ್ಬರೇ ಕ್ಯಾಪ್ಟನ್ ಆಗ್ತೀರಿ ಅನ್ನೋ ಒಂದು ಟಾಸ್ಕ್ ಬಂದಾಗ, ಇಲ್ಲ ನನಗೆ ನಾನು ಒಬ್ಬನೇ ಇದನ್ನು ಈ ಕೈನ ಬಳಸ್ಕೊಂಡು ನಾನು ಕ್ಯಾಪ್ಟನ್ ಹಾಕಿ ಇಷ್ಟ ಇಲ್ಲ, ಫಸ್ಟು ತಂಡಕ್ಕೋಸ್ಕರ ಆಡಿದ್ದೀನಿ, ನನಗೆ ತಂಡ ಇಂಪಾರ್ಟೆಂಟು ಅಂತ ಹೇಳ್ತಾನೆ.
ಹ್ಮ್. ಹ್ಮ್.
ಅದರಿಂದ ಇಡೀ ತಂಡದವ್ರನ್ನ ಬಿಗ್ ಬಾಸ್ನಲ್ಲಿ ಇದ್ದಂಥ ಎಲ್ಲ ಸ್ಪರ್ಧಿಗಳನ್ನ ಒಂದು ಪ್ರೀತಿಗೆ ಪಾತ್ರವಾಗ್ತಾನೆ. ಅದು ಬಿಟ್ಟರೆ ಆಮೇಲೆ ಬೇರೆ ಜೊತೆ ಮಾತಾಡಬೇಕಾದ್ರೂ ಅಷ್ಟೇ ತುಂಬ ಸ್ಮೂತಾಗಿ ಎಲ್ಲರ ಜೊತೆ ಮಾತಾಡ್ತಾನೆ, ಎಲ್ಲರ ಜೊತೆ ತುಂಬ ಸ್ಪಂದಿಸ್ತಾನೆ.
ಹ್ಮ್.
ಎಲ್ಲಿ ಬೇಕೋ ಅಲ್ಲಿ ಏನಾರು ಅನ್ಯಾಯ ಆಗ್ತದೆ ಅಂದರೆ ಅಲ್ಲೂ ನ್ಯಾಯಪರವಾಗಿ ಹೋರಾಟ ಮಾಡ್ತಾನೆ.
ಹ್ಮ್.
ಆಮೇಲೆ ಯಾರು ರಾಶಿಕನ ಜೊತೆ ಒಂದು ಸ್ವಲ್ಪ ಜಾಸ್ತಿ ಮಾತಾಡ್ಬೋದು. ಮಾತಾಡಿದ ತಕ್ಷಣವೇ ಅದು ಲವ್ವು ಗಿವು ಅಂತ ಹೇಳಿದ್ರೆ ತುಂಬ ಒಬ್ಬ ಹೆಣ್ಮಕ್ಳ ಬಗ್ಗೆ ನಾವೇ ಅಪಪ್ರಚಾರ ಮಾಡ್ದಂಗೆ ಆಗ್ತದೆ. ಅದನ್ನು ಲವ್ವು ಗಿವು ಅಂತ ಜನಗಳು ಅನ್ಕೋಬಾರ್ದು, ನಾವು ಅವ್ರ ಬಗ್ಗೆ ಹಾಗೆ ಹೇಳೋದು ತಪ್ಪಾಗ್ಬಿಡುತ್ತೆ.
ಹ್ಮ್. ಓಕೆ. ರಾಶಿಕಾ.
ರಾಶಿಕನೂ ಅಷ್ಟೇ, ತುಂಬ ಸಿನಿಮಾದಲ್ಲಿ ಮಾಡಿದ್ದಾರೆ, ನೋಡೋಕೆ ತುಂಬ ಚೆನ್ನಾಗಿದ್ದಾರೆ. ಆಮೇಲೆ ಸ್ಪೋರ್ಟ್ಸ್ ಅಂತೂ ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಮ್.
ಎಷ್ಟೇ ಸ್ಪೋರ್ಟ್ಸ್ ಆಡಬೇಕಾದ್ರೆ ಕೈ ಕಾಲು ಎಲ್ಲ ತುಂಬ ಗಾಯ ಮಾಡ್ಕೊಂಡ್ರು ಇಲ್ಲ ನಾನು ಗೆಲ್ಲಲೇಬೇಕು, ನಾನು ಆಡಲೇಬೇಕು ಅಂತ ಅಷ್ಟು ಹಠ ತೊಟ್ಟಿ ಮಾಡ್ತಾರೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಅವರು ಎಷ್ಟೋ ಸಲ ಹಂಗೆ ಆಡಿದಾಗ ಎಷ್ಟೋ ಸಲ ಕ್ಯಾಪ್ಟನ್ ಆಗುವಂಥ ಒಂದು ಅವಕಾಶ ಬಂತು, ಏನೇನೋ ಹಲವಾರು ಅವಕಾಶ ಬಂತು.
ಹ್ಮ್.
ಆದರೂ ಏನೋ ಕ್ಷಣಾರ್ಧದಲ್ಲಿ ವಂಚಿತರಾಗ್ತಾರೆ.
ಹ್ಮ್.
ಬಟ್ ಚೆನ್ನಾಗಿ ಆಡ್ತವ್ರೆ ರಾಶಿಕಾ ಅವ್ರ ಆಟನ ಅಂತ ಅನ್ನಿಸ್ತದೆ.
ಹಾಂ, ರಿಷಾ ಬಂದಮೇಲೆ Ashwini Gowda ಅವರ ಪ್ಲೇಸ್ನ ರೀ ಇವ್ರು ಕಿತ್ಕೊಂಡ್ರು ಅಂತ ಅನ್ಸಲ್ವಾ?
ಹ್ಞೂ ಇಲ್ಲ, ಹಂಗೇನು ಅನ್ಸೋದಿಲ್ಲ. ಅವರು ಅವ್ರದ್ದೇ ಬೇರೆ ರೂಟು, ಇವ್ರದ್ದೇ ಬೇರೆ ರೂಟು.
ಹ್ಞೂ
ಅಂದರೆ ಕೆಲವೊಂದು ಸಲ ಜಗಳ ಆಗಿದೆ ನಿಜ, ರಾಶಿಕಾ ಮತ್ತು ಗಿಲ್ಲಿಗೆ, ರಿಷಾ ಮತ್ತು ರಕ್ಷಿತಂಗೆ ಸುಮಾರು ಜನ ಜಗಳ ಆಗಿದೆ.
ಹ್ಞೂ ಹ್ಞೂ
ಏನೋ ಆ ಕ್ಷಣದಲ್ಲಿ ಏನೋ ಆ ಸಿಚುವೇಶನ್ಗೆ ಸಂಬಂಧಪಟ್ಟಂಗೆ ವಾಲ್ಯೂಮ್ ಜಾಸ್ತಿ ಮಾಡ್ಕೊಂಡು ಜಗಳ ಆಡಿದ್ದಾರೆ. ಗಿಲ್ಲಿ ಜೊತೆ ಅಂತೂ ಜಗಳ ಆಡಿದಾಗ ರಿಷಾ ನಮ್ಗೆ ಯಾರಿಗೂ ಗೊತ್ತಿಲ್ಲ ಯಾವ ವಿಚಾರಕ್ಕೆ ಹಿಂಗೆ ಜಗಳ ಆಗ್ತಾಯಿದೆ ಏನು ಎತ್ತ ಅಂತ. ಒಟ್ಟಿನ ಜಗಳ ಆಡ್ತಾವ್ರೆ ಅಂತ ಗೊತ್ತಿತ್ತು ಅಷ್ಟೇ.
ಹ್ಞೂ
ಅದು ತುಂಬ ತಾರಕಕ್ಕೆ ಹೋಗಿ ಸುದೀಪ್ ಸರ್ ತನಕ ಹೋದಾಗ ಅದೇ ಅವರು ಎಲ್ಲ ವೀಡಿಯೋನ ಕೂಲಂಕುಷವಾಗಿ ನೋಡಿದಾಗ ಇದರಲ್ಲಿ ತಪ್ಪು ಗಿಲ್ಲಿದು ಇದೆ, ರಿಷಂದು ಐತೆ.
ಹ್ಞೂ ಹ್ಞೂ
ಗಿಲ್ಲಿದು ಯಾಕೆ ತಪ್ಪಿದೆ ಅಂದರೆ ಅವಳ ಬಟ್ಟೆನ ತಗೊಂಡೋಗಿ ಅಲ್ಲಿ ತಗೋಗಿ ಹಾಕಿರೋದು ಅದು ತಪ್ಪು.
ಹ್ಞೂ
ಆಮೇಲೆ ಬಿಗ್ ಬಾಸ್ ನಿಯಮನ ಉಲ್ಲಂಘನೆ ಮಾಡಿ ಗಿಲ್ಲಿಗೆ ಹೊಡೆದಿರೋದು ರಿಷಂದು ತಪ್ಪು ಅಂತ ಹೇಳ್ಬಿಟ್ಟು ಇಬ್ರಿಗೂ ಒಂದು ವಾರ್ನಿಂಗ್ ಮಾಡ್ತಾರೆ.
ಹ್ಞೂ
ಆಗ ತಿದ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀವಿ ಸರ್, ಸಾರಿ ಅಂತ ಹೇಳ್ತಾರೆ.
ಬಿಗ್ ಬಾಸ್ ಮನೆಯೊಳಗಡೆ ಜಗಳ ಆಡೋರಿಗೆ ಏನಕ್ಕೆ ಜಗಳ ಆಡ್ತಿ ಆಡ್ತಿದೀವಿ ಅಂತ ಅವ್ರಿಗೆ ಗೊತ್ತಿರಲ್ಲ ಅಂತ ಒಂದು ಕಮೆಂಟ್ ಬರುತ್ತೆ, ಅದ್ರ ಬಗ್ಗೆ?
ಹ್ಞೂ ಈಗ ಇಲ್ಲ, ಯಾವುದೋ ವಿಚಾರಕ್ಕೆ ಜಗಳಕ್ಕಾಗಿ ಈಗ ಉದಾಹರಣೆಗೆ ಗಿಲ್ಲಿ ಆಗ್ಬೋದು, ರಿಷಾ ಆಗ್ಬೋದು, ಜಗಳ ಏನಕ್ಕಾಯ್ತು?
ಹ್ಞೂ
ಆ ಬಟ್ಟೆ ವಿಚಾರಕ್ಕೆ ಜಗಳ ಆಯಿತು, ಏನೋ ಬಕೆಟು ವಿಚಾರಕ್ಕೆ ಜಗಳ ಆಯಿತು.
ಹ್ಞೂ
ಈಗ ರಕ್ಷಿತಂಗೂ ಅಶ್ವಿನಿ ಮೇಡಮ್ಗೂ ಜಗಳ ಏನಕ್ಕಾಯಿತು? ಆ ಗೆಜ್ಜೆ ಸೌಂಡ್ಗೆ ವಿಚಾರಕ್ಕೆ ಜಗಳ ಆಯಿತು. ಹಿಂಗೆ ಪ್ರತಿಯೊಂದಕ್ಕೂ ಸಣ್ಣ ಸಣ್ಣ ಕಾರಣನೇ ಇದೆ, ಅದು ಅದಕ್ಕೋಸ್ಕರ ಜಗಳ ಆಗಿದೆ ಆ ಸಮಯ ಸಂದರ್ಭದಲ್ಲಿ.
ಹ್ಞೂ
ಸುಮ್ಮ ಸುಮ್ಮನೆ ಅಂತೂ ಜಗಳ ಆಗಿರೋಕ್ಕೆ ಸಾಧ್ಯನೇ.
ಕ್ಯಾಪ್ಟನ್ಸಿಗೋಸ್ಕರ ಯಾರು ಜಗಳ ಆಡ್ತಾ ಇಲ್ಲ.
ಕ್ಯಾಪ್ಟನ್ಸಿ ಗೇಮ್ ಇದ್ದಾಗ ಗೇಮ್ಗೋಸ್ಕರ ಜಗಳ ಆಗೈತೆ.
ಹ್ಞೂ
ಗೇಮ್ ಇದ್ದಾಗ ಟಾಸ್ಕ್ ಒಂದು ಕೊಟ್ಟಾಗ ಟಾಸ್ಕ್ ವಿಚಾರದಲ್ಲಿ ಜಗಳ ಆಗೈತೆ, ಆ ಪರ್ಸನಲ್ ಆಗಲ್ಲ.
ಪರ್ಸ್ನಲ್ ಆಗಲ್ಲ. Chandraprabha ಹಳ್ಳಿ ಮೇಷ್ಟ್ರು ಸಿನಿಮಾನ ಎಷ್ಟು ಸಲ ನೋಡಿದೆ ಜೀವನದಲ್ಲಿ?
ತುಂಬ ರವಿ ಸರ್ ಸಿನಿಮಾನ ತುಂಬ ಸಲ ನೋಡ್ತಾ ಇರ್ತೇನೆ, ಸಾಂಗ್ಗಳು ನೋಡ್ತಾ ಇರ್ತೇನೆ.
ಹ್ಞೂ
ನಾವೊಬ್ಬ ದೊಡ್ಡ ಅಭಿಮಾನಿಯಾಗಿ ತುಂಬ ಸಲ ನೋಡ್ತಾ ಇರ್ತೇನೆ.
ಹ್ಞೂ ಬಟ್ ಹಳ್ಳಿ ಮೇಷ್ಟ್ರು ಸಿನಿಮಾನ ಎಷ್ಟು ಸಲ ನೋಡಿರೋದು?
ಹಳ್ಳಿ ಮೇಷ್ಟ್ರು ತುಂಬ ಸಲ ನೋಡಿದ್ದೀನಿ.
ಹೌದಾ? ಈ ಕಾಯಿ ಕಾಯಿ ನುಗ್ಗೆಕಾಯಿ ಸಾಂಗು ತುಂಬ ಇಷ್ಟನಾ?
ಓ, ಆ ಸಾಂಗ್ ಹಾಕೊಂಡು ಗಿಚ್ಚಿಗಿಲಿ ತುಂಬ ಸಲ ಡ್ಯಾನ್ಸ್ ಮಾಡಿದ್ದೀನಿ.
ಹ್ಞೂ
ತುಂಬ ಇಷ್ಟ ರವಿ ಸರ್ ಸರ್ದು ಎಲ್ಲ ಸಾಂಗು ಇಷ್ಟ. ಕಾಯಿ ಕಾಯಿ ನುಗ್ಗೆಕಾಯಿ ಎಲ್ಲದೂ ತುಂಬ ಇಷ್ಟ.
ಅದಕ್ಕೆ ಸ್ಕಿಟ್ಟಲ್ಲೆಲ್ಲ ಗೆಟಪ್ ಹಾಕೋದು. ಹ್ಞೂ ಓಕೆ.
ಹೌದು ಹೌದು.
ಈ ನುಗ್ಗೆಕಾಯಿ ಚಂದ್ರಪ್ರಭಂಗೆ ಏನು ಅಷ್ಟೊಂದು ಅವಿನಾಭಾವ ಸಂಬಂಧ?
ಅದೇನೋ ಗೊತ್ತಿಲ್ಲ ನನಗೆ, ಚಿಕ್ಕದ್ರಿಂದನೂ ಈ ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಸೊಪ್ಪು, ಇದರಲ್ಲಿ ನುಗ್ಗೆಕಾಯಿ ಸೊಪ್ಪಲ್ಲಿ ಮೊಟ್ಟೆ ಮಿಕ್ಸ್ ಮಾಡಿ ಒಂಥರ ಪಲ್ಯ ಥರ ಮಾಡೋದು, ಇದು ಅಂದರೆ ನನಗೆ ಅವಾಗಿಂದನೂ ಮದುವೆ ಆದಮೇಲೆಲ್ಲ ಅವಾಗಿಂದನೂ ಅದು ಜಾಸ್ತಿ ನಾನು ಯೂಸ್ ಮಾಡ್ತಾಯಿದ್ದೆ.
ಹ್ಞೂ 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 ಮದುವೆ ಆದಮೇಲಲ್ಲ?
ಮದುವೆ ಆದಮೇಲೆ ಮುಂಚೆಯಿಂದನೂ ಅದು ಹಂಗೆ ಬಂದಮೇಲೂ ಅದನ್ನು ಪಲ್ಯ ಮಾಡಿಕೊಡು, ಸಾಂಬಾರು ಮಾಡಿಕೊಡು ಅಂತ ತಿಂತಾಯಿದ್ದೆ ಅಷ್ಟೇ.
ಹ್ಞೂ ಹ್ಞೂ
ಬಟ್ ಅದು ಬಿಗ್ ಬಾಸ್ನಲ್ಲಿ ಹಿಂಗೆ ಮನೆಯಿಂದ ಊಟ ಕಳಿಸ್ಬೇಕು ಅಂತ ಅಂದಾಗ ಬಿಗ್ ಬಾಸ್ನವರು ಹೇಳಿರ್ತಾರೆ ಮನೆಯವ್ರಿಗೆ, ಅಂದರೆ ತುಂಬ ಅವ್ರಿಗೆ ಯಾವುದು ತುಂಬ ಫೇವ್ರೇಟ್ ಆಗಿರ್ತದೆ ಆ ಫುಡ್ನೇ ಮಾಡಿ ಕಳಿಸಿ, ತುಂಬ ಕನೆಕ್ಟ್ ಆಗ್ತಾರೆ ಅಂತ ಹೇಳಿದಾಗ
ಹ್ಞೂ ಹ್ಞೂ
ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಪಲ್ಯ, ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿ ಹೂವು.
ನನ್ನ ಹೆಂಡತಿ ಅದನ್ನ ನನಗೆ ಕಳಿಸಿದ್ಲು.
ಹ್ಞೂ
ಬಟ್ ಅವಾಗ ನನ್ಗೆ ಅನ್ಕಂಡು ಎಲ್ರಿಗೂ ಈ ಸ್ವೀಟು, ರವೆ ಉಂಡೆ, ಕಜ್ಜಾಯ ಅದು ಇದು ಒಂದು ಮಾಡ್ಕೊಂಡು ನಿಂತು ಬರೀ ನುಗ್ಗೆಕಾಯಿನೇ ಕಳ್ಸಲ್ಲ ಅಂದ್ಬಿಟ್ಟು ಹಿಂಗೆ ತೆಗ್ದೆ.
ಹ್ಞೂ
ಅದು ಕ್ಯಾಮ್ರಾದಲ್ಲಿ ಫೋಕಸ್ ಆಗ್ಬಿಟ್ಟು ಎಲ್ಲ ನುಗ್ಗೆಕಾಯಿ ನುಗ್ಗೆಕಾಯಿ ಅಂತಲೇ ಇದಾಗ್ಬಿಟ್ಟೈತೆ.
ಹ್ಞೂ ಅದನ್ನು ಸಪ್ರೇಟಾಗಿ ಹೋಗಿ ಕೂತ್ಕೊಂಡು ತಿಂದಿದ್ದು ಯಾಕೆ?
ಇಲ್ಲ, ನನಗೆ ಮನೆಯಿಂದ ಊಟ ಬತ್ತಲ್ಲ, ತುಂಬ ಎಮೋಷನಲ್ ಇದೆ. ಎಲ್ಲರೂ ಖುಷಿಗೆ ಊಟ ಮಾಡ್ತಾಯಿದ್ದಾರೆ, ಅವ್ರ ಮುಂದೆ ಕೂತ್ಕೊಂಡು ನಾನು ಸುಮ್ಮನೆ ಗೋಳಾಡ್ಕೊಂಡು ಕಣ್ಣೀರು ಹಾಕಿದ್ರೆ ಅವ್ರು ಅಷ್ಟೊಂದು ಜನ ನೆಮ್ಮದಿ ಕೆಡಿಸ್ದಂಗೆ ಆಗ್ಬಿಡ್ತದೆ ಊಟ ಮಾಡೋ ಟೈಮ್ನಲ್ಲಿ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಅಲ್ಲೋಗಿ ಕೂತ್ಕೊಂಡೆ.
ಹ್ಞೂ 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 ಹ್ಞೂ
ಆವಾಗ ಒಂದು ಕಡೆ ಖುಷಿನೂ ಆಗ್ತಾಯಿತ್ತು, ಒಂದು ಕಡೆ ತುಂಬ ಅಳುನೂ ಬರ್ತಾಯಿತ್ತು ಅಷ್ಟೇ. ಯಾಕಂದರೆ ಊಟ ಮಾಡೋ ಟೈಮ್ನಲ್ಲಿ ಎಷ್ಟೇ ನೋವಿದ್ರು ಊಟ ಮಾಡೋ ಟೈಮ್ನಲ್ಲಿ ತುಂಬ ಖುಷಿಯಾಗಿ ತೃಪ್ತಿಯಾಗಿ ಊಟ ಮಾಡ್ಬೇಕಂತೆ.
ಹ್ಞೂ
ಅಷ್ಟು ಜನದ ನೆಮ್ಮದಿಯಾಗಿ ಕೆಡಿಸ್ಬೇಕು ಅನ್ನೋ ದೃಷ್ಟಿ ಮೇಲೆ ಅಷ್ಟೇ ನಾನು ದೂರ ಹೋಗಿ ಕೂತು ಊಟ ಮಾಡಿದೆ.
ಕಣ್ಣೀರು ಹಾಕೊಂಡು ಊಟ ಮಾಡಿದ್ದು Chandraprabha ಅಲ್ಲಿ.
ಹಾಂ ಹಾಂ ಹೌದು.
ಏನು ನೆನಪಾಯ್ತು ಅಲ್ಲಿ?
ಇಲ್ಲ, ಅಮ್ಮ ನೆನಪಾದರು. ಯಾಕೆಂದರೆ ಎಷ್ಟೋ ಸಲ ಈಗ ಊರಲ್ಲಿದ್ದಾಗ ಬೆಳಿಗ್ಗೆ ಆಗಲಿ, ಮಧ್ಯಾಹ್ನ ಆಗಲಿ, ಸಂಜೆ ಆಗಲಿ ಟೈಮು ಸರಿಯಾಗಿ ನಮಗೆ ಊಟ ಕೊಡೋರು ಯಾರು ಅಂದರೆ ಅಮ್ಮನೇ. ಅಮ್ಮನ ಮಿಸ್ ಮಿಸ್ ಮಾಡ್ಕೊಂಡ್ರೆ ನೆಕ್ಸ್ಟು ನಮಗೆ ನಮ್ಮ ಪಾಲಿಗೆ ಬರೋರೇ ಅಮ್ಮನ ಇನ್ನೊಂದು ಸ್ವರೂಪದಲ್ಲಿ ನಮ್ಮ ಹೆಂಡ್ತಿನೇ ಬರೋದು. ಆ ಟೈಮ್ ಸರಿಗೆ ಊಟ ತಿಂಡಿ ಎಲ್ಲ ಕೊಡೋ ಅಂತಾರೆ ಹೆಂಡ್ತಿರು. ಆವಾಗ ಅಮ್ಮನೂ ನೆನಪಾದರು, ಹೆಂಡ್ತಿನೂ ನೆನಪಾದರು. ತಕ್ಷಣ ಊಟ ಅಂದ ತಕ್ಷಣವೇ ಅದರಿಂದ ತುಂಬ ಎಮೋಷನಲ್ ಆದೆ. ನುಗ್ಗೆಕಾಯಿ ತುಂಬ ಯಾಕೆ ಇಷ್ಟ ಅಂತಂದರೆ ತುಂಬ ಪ್ರೋಟೀನ್ ಇರುವಂತಹ ಒಂದು ಅಂಶ ಅದು.
ಹ್ಞೂ
ಅದಕ್ಕೇ ನುಗ್ಗೆಕಾಯಿ ತಿಂದರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ
ಆಮೇಲೆ ಆ ಸೊಪ್ಪನ್ನು ಪುಡಿ ಮಾಡಿಬಿಟ್ಟು ದೇಶ ವಿದೇಶಗಳಿಗೂ ಕಳಿಸ್ತಾರೆ.
ಹ್ಞೂ
ಅದರಿಂದ ನುಗ್ಗೆಕಾಯಿ ನುಗ್ಗೆ ಸೊಪ್ಪಾಗ್ಬೋದು, ನುಗ್ಗೆಕಾಯಿ ಆಗ್ಬೋದು, ಮನುಷ್ಯನಿಗೆ ಎಲ್ಲ ಥರದಲ್ಲೂ ಒಂದು ಒಳ್ಳೆ ಎನರ್ಜಿ ಕೊಡುವಂಥ ಒಂದು ಒಳ್ಳೆ ಆಯುಧ.
ಒಳ್ಳೆ ಒಳ್ಳೆ ತಯಾರಿ.
ಆಮೇಲೆ ನೀನು ನೀನು ನುಗ್ಗೆಕಾಯಿ ತಿನ್ನೋದು ನಿಜವಾಗ್ಲೂ.
ಆಯ್ತು, ಇವಾಗ ಹೇಳಿದೀಯಲ್ಲ, ಇನ್ಮೇಲೆ ತಿನ್ನೋಣ. ರೆಸಿಪಿ ಹೇಳ್ಕೊಟ್ಬಿಟ್ರೆ ಹೆಂಗೆ ಅಂತ.
ಹಾಂ ಹಾಂ
ನಾವು ಹಳ್ಳಿ ಮೇಷ್ಟ್ರು ಸಿನಿಮಾ ನೋಡಿ ಕಲಿಬೇಕಾ ಅಥವಾ ಹೇಳ್ಕೊಡ್ತೀರಾ ಹೆಂಗೆ?
ಇಲ್ಲ, ಏನಿಲ್ಲ, ಇದು ನಮ್ಮ ಯೂಟ್ಯೂಬಲ್ಲೇ ಸುಮ್ಮನೆ ನುಗ್ಗೆಕಾಯಿ ಒಳ್ಳೆ ಸಾಂಬಾರು, ನುಗ್ಗೆಕಾಯಿ.
ಹ್ಞೂ Chandraprabha ಮಾಡಿದ ನುಗ್ಗೆಕಾಯಿ ಸಾರು ಗೊತ್ತಾಗಬೇಕಲ್ಲ, ಹ್ಞೂ ತಿನ್ನೋದು ಗೊತ್ತು.
ನನಗೆ ಸಾಂಬಾರು ಮಾಡೋಕ್ಕೆ ಬರೋದಿಲ್ಲ, ಬಟ್ ಮಾಡಿಸ್ಕೊಂಡು ತಿನ್ನೋದು ಅಷ್ಟೇ ಗೊತ್ತು.
ಓಕೆ, ಫೈನಲಿ ಜೀವನ ಹೆಂಗಿದೆ Chandraprabha ಈ ಕ್ಷಣಕ್ಕೆ ಹೆಂಗೆ ಅನ್ನಿಸ್ತಾ ಇದೆ?
ಹ್ಞೂ ನಿಜವಾಗ್ಲೂ ನನಗೇನು ಬದಲಾವಣೆ ಅನ್ನೋದೇ ಕಾಣಿಸ್ತಾ ಇಲ್ಲ ಸತ್ಯವಾಗ್ಲೂ. ನಾನು ಹೇಗಿದ್ದೆ ಇಲ್ಲಿಂದ ಹೋಗ್ಬೇಕಾದ್ರೂ ಹೇಗಿದ್ದೆ, ಅಲ್ಲಿದ್ದಾಗಲೂ ಹಾಗೇ ಇದ್ದೆ, ಹೋಗ್ಬೇಕಾದ್ರೂ ಹಾಗೇ ಇದ್ದೆ, ಅಲ್ಲಿ ಹೋದಾಗಲೂ ಹಾಗೇ ಇದ್ದೆ, ಈಗ ಬಂದಾಗಲೂ ಚಂದ್ರಪ್ರಭನಾಗೇ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನಲ್ಲಿ ಯಾವುದೇ ಬದಲಾವಣೆ ಇಲ್ಲ.
ಹ್ಞೂ
ಒಂದೇನು ಅಂದರೆ ಈಗ ಬಿಗ್ ಬಾಸ್ಗೆ ಹೋಗ್ಬೇಕು ಹೋಗ್ಬೇಕು ಅನ್ನೋದು ತುಂಬ ಆಸೆ ಇತ್ತು.
ಹ್ಞೂ
ಹೋಗಿ ಬಂದೆ ಅನ್ನೋದು ತುಂಬ ತೃಪ್ತಿ ಐತೆ, ತುಂಬ ಖುಷಿ ಐತೆ.
ಹ್ಞೂ
ಬಟ್ ಅದೇ ಜೀವನನೂ ಅಲ್ಲ ಸತ್ಯವಾಗ್ಲೂ, ಮುಂದೆ ಮಾಡಬೇಕಾದಂಥ ತುಂಬ ಕೆಲಸ ಐತೆ. ನಾವು ಏನೇ ಮಾಡಿದ್ರು ಅಲ್ಟಿಮೇಟ್ ಏನು ಸಿನಿಮಾ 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 ಮಾಡಬೇಕು ಅಂತ ಸಿನಿಮಾಕ್ಕೋಸ್ಕರ ತುಂಬ ಆತುರದಿಂದ ಕಾಯ್ತಾಯಿದ್ದೀನಿ.
ಹ್ಞೂ
ಸಿನಿಮಾ ಅತಿ ಹೆಚ್ಚು ಮಾಡಬೇಕು, ಹಿರಿಯ ಕಲಾವಿದ್ರ ಜೊತೆ ಎಲ್ಲ ಮಾಡಬೇಕು ಅಂತ.
Chandraprabha Comedy ನೇ ಯಾಕೆ ಮಾಡಬೇಕು, ಕಲಾಟ ಮಾಡೋಕ್ಕಾಗಲ್ವಾ?
ಏ ಖಂಡಿತ ಒಬ್ಬ ಕಲಾವಿದನಿಗೆ ಇದೇ ಮಾಡ್ಬೇಕು ಅದು ಮಾಡಬಾರ್ದು ಅಂತೇನೂ ಇಲ್ಲ.
ಹ್ಞೂ
ನಮಗೆ ಎಲ್ಲ ಥರ, ನನಗೆ Comedy ಗಿಂತ ತುಂಬ ಎಮೋಷನಲ್ಲು ಸ್ಕಿಟ್ ಮಾಡೋಕ್ಕೆ ನನಗೆ ತುಂಬ ಆಸೆ. ಅದು ಏನಾಗ್ಬಿಟ್ಟೈತೆ ಅಂದರೆ ಈಗ ಯಾವುದೇ ಸಿನಿಮಾರು ಚಂದ್ರಪ್ರಭುಗೆ Comedy Comedy ಶೋ ಮಾಡೋನೇ ಅಂದರೆ Comedy ನೇ ಕೊಡಬೇಕು ಅಂತ ಅವರು ಸಿನಿಮಾ ಡೈರೆಕ್ಟರ್ ಆಗ್ಬೋದು, ಪ್ರೊಡ್ಯೂಸರ್ ಅವ್ರು ನಿರ್ಧಾರ ಮಾಡ್ತಾರೆ ಅವನ್ನ.
ಹ್ಞೂ ಅವ್ರು ಡಿಸೈಡ್ ಮಾಡ್ತಾರೆ.
ಬಟ್ ನನ್ನಲ್ಲಿ ಇಂಥದೇ ಪಾತ್ರ ಮಾಡಬೇಕು, ಇದು ಬಿಟ್ಟು ಬೇರೆ ಮಾಡಬಾರ್ದು ಅಂತ ಏನೂ ಇಲ್ಲ. ಯಾಕೆಂದ್ರೆ ರಂಗಾಯಣದಲ್ಲಿದ್ದಾಗಲೂ ಅಷ್ಟೇ, ನಮ್ಮ ರಂಗಭೂಮಿನಲ್ಲಿ ಎಲ್ಲ ಥರ ಪಾತ್ರ ಮಾಡಿಸ್ತದೆ. ಒಂದು ಸ್ಟೇಜ್ನ ಹೇಗೆ ಬಳಸ್ಬೇಕು, ಪಾತ್ರ ಅಂದ್ರೇನು, ಅದಕ್ಕೆ ಪರಾಕಾವೇಶ ಅಂದ್ರೇನು, ಆಮೇಲೆ ಪ್ರಾಪರ್ಟಿ ಅಂದ್ರೇನು, ಸೆಟ್ಟು, ಮೇಕಪ್ಪು, ಲೈಟಿಂಗ್ಸು, ಬೆಳಕು, ಮ್ಯೂಸಿಕ್, ಪ್ರತಿಯೊಂದೂ ಏನು ಎತ್ತ ಅಂತ ನಮಗೆ ಅಡಿಪಾಯ ನಮಗೆ ನಿಜವಾಗ್ಲೂ ಅಲ್ಲೇ ನಮಗೆ ಅಡಿಪಾಯ ನಮಗೆ ಸಿಕ್ಕಿತ್ತು.
ಲೈಟಿಂಗು ಮೇಯ್ನು
ಅದು ಬಂದ ಮೇಲೆ ರಂಗಾಯಣದಲ್ಲಿ ನಾವು ತುಂಬ ಕಲಿತು ಅಂತಲೂ ಹೇಳೋಕ್ಕಾಗೋದಿಲ್ಲ. ತುಂಬ ಪರಿಚಯ ಮಾಡಿಸಿದ್ರು ನಮ್ಮ ಗುರುಗಳಾದಂಥ ಮಂಜುನಾಥ್ ಬೆಳ್ಕೆರೆ ಸರ್ ಆಗ್ಬೋದು, ಇನ್ನೂ ಹಲವಾರು ರಂಗಾಯಣದ ಎಷ್ಟೋ ಜನ ಹಿರಿಯ ಗುರುಗಳಾಗ್ಬೋದು.
ಇನ್ನೊಂದು ಬೆಳ್ಕೆರೆ ಗುರುಗಳು.
ಅವರೆಲ್ಲರೂ ನಮಗೆ ಒಬ್ಬ ಕಲಾವಿದ ಆಗಬೇಕು ಅಂದರೆ ಈ ಥರ ಹಿಂಗೆಲ್ಲ ಇರಬೇಕು ಅಂತ ಪರಿಚಯ ಮಾಡಿಸಿದ್ದಾರೆ. ಅದನ್ನು ಕಲಿತಾ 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 ಇನ್ನು ಅದನ್ನು ಎಷ್ಟೋ ನಾವು ಅಳವಡಿಸ್ಕೊಂಡಿರೋದ್ರಿಂದ ಇವತ್ತು ಇಲ್ಲಿ ತನಕ ನಮ್ಮ ಜರ್ನಿ ನಂದಾಗ್ಬೋದು, ನಿಮ್ದಾಗ್ಬೋದು, ಇಲ್ಲಿ ಗಂಟೆ ಸಾಗೈತೆ ಅಂತ ಹೇಳ್ಕೋಬೋದು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ರಂಗಾಯಣದಲ್ಲಿ ಇರಬೇಕಾದ್ರೆ ಫಸ್ಟು ನಾವು ರಂಗಾಯಣ ಮುಗೀತು, ನಾವು ನಾವೇ ಒಂದು ನಾವೆಲ್ಲ ಸ್ಟೂಡೆಂಟ್ ಆಗಿದ್ದಾಗ ನಾವು ನಾವೇ ಒಂದು ಡೈರೆಕ್ಷನ್ ಮಾಡಿ ಮಾಡುವಂಥ ಒಂದು ಅವಕಾಶ ಸಿಕ್ಕಿದಾಗ ಅದೆಲ್ಲ ಮಾಡ್ದೋ, ಅದು ತುಂಬ ಒಳ್ಳೆ ಮೆಮೊರಿ ಆಗಿತ್ತು.
ಹೌದು.
ಅದು ಮಾಡಿದ ತಕ್ಷಣ ಒಂದೇನೋ ಒಂದು ಫ್ರೇಮಿಂಗಲ್ಲಿ, ಒಂದು ಸ್ಕ್ರೀನಲ್ಲಿ, ಒಂದು ಕ್ಯಾಮ್ರದ ಮುಂದೆ ಆ್ಯಕ್ಟ್ ಮಾಡಿದೆ ಅಂದರೆ, ಯಾವುದು ಅಂದರೆ ಒಂದು ಯಾವುದೋ ಒಂದು ಡ್ರಗ್ಸ್ ಡಾಕ್ಯುಮೆಂಟ್ರಿ ಡ್ರಗ್ಸಿಗೆ ಸಂಬಂಧಪಟ್ಟಂಗೆ ಅದನ್ನು ಫಸ್ಟು ಅದು ನೀನೇ ಮಾಡಿಸುತ್ತೆ ಸತ್ಯವಾಗ್ಲೂ ಮಾದಕ ವಸ್ತುಗಳ ಬಗ್ಗೆ.
ಡಾಕ್ಯುಮೆಂಟ್ರಿ ಡಾಕ್ಯುಮೆಂಟ್ರೀಸ್ ಹೌದು. ಮಾದಕ ವಸ್ತುಗಳು ವಸ್ತುಗಳನ್ನ. ಹ್ಮ್.
ಅದರಲ್ಲಿ ನಮ್ಮ ಡಿಂಗ್ರಿ ನಾಗರಾಜ್ ಸರು ಹಿರಿಯ ಕಲಾವಿದರು, ಅವ್ರನ್ನ ನೋಡುವಂಥ ಸೌಭಾಗ್ಯ ಸಿಕ್ತು, ತಂದೆ ಕ್ಯಾರೆಕ್ಟ್ರು ನಿಜವಾಗ್ಲೂ ಅದರಲ್ಲಿ ಫಸ್ಟೇ ಮಾಡುತ್ತೆ ಅದು.
ಹೌದು. ತಂದೆ ಕ್ಯಾರೆಕ್ಟರ್ ಮಾಡಿದ್ರು.
ಒಂದು ಯಾವುದೋ ಒಂದು ಕ್ಯಾಮ್ರದ ಮುಂದೆ ಆ್ಯಕ್ಟ್ ಮಾಡಿದೆ ಅಂದರೆ ಅದೇ ಫಸ್ಟ್ನೇದು ರಿಯಲಿ ಮೆಮೊರಿ.
ಡಾಕ್ಯುಮೆಂಟ್ರಿ.
ಮಜಾ ಭಾರತಕ್ಕೆ ಅಂತ ಬಂದಮೇಲೆ ಅಲ್ಲಿಂದ <laughs> ಮಜಾ ಟಾಕೀಸ್ ಆಗ್ಬೋದು, Gicchi Giligili ಆಗ್ಬೋದು, Comedy ಟಾಕೀಸ್ ಆಗ್ಬೋದು, ಮ ಆಮೇಲೆ ಅಷ್ಟೆಲ್ಲ ಮಾಡ್ಕೊಂಡು ಒಂದು ಹಲವಾರು ಸಿನಿಮಾ ಮಾಡೋಕ್ಕೆ ಅವಕಾಶ ಸಿಗೋದಾಗ್ಬೋದು.
ಇಲ್ಲ ಒಂದು ಇಲ್ಲ.
ಆಮೇಲೆ ನನಗೆ ತುಂಬ ನಾನು ಜಾಸ್ತಿ ಜನ ಫ್ರೆಂಡ್ಸ್ಗಳ್ನು ಮಾಡ್ಕೊಳ್ಳೋದಿಲ್ಲ. ಅದರಲ್ಲಿ ನನಗೆ ನೀನು ಒಳ್ಳೆ ಒಂದು ದಾರಿ ತೋರಿದಂಥ ಫ್ರೆಂಡು ಅಂದರೆ ನೀನು. ಆಮೇಲೆ ಬೆಂಗಳೂರಿಗೆ ಬಂದಮೇಲೆ ಯಾವುದೇ ಟ್ವೆಂಟಿ ಫೋರ್ ಅವರ್ಸು ನಾನಿದ್ದೀನಿ, ನೀನು ಯಾವ್ದಕ್ಕೂ ಚಿಂತೆ ಮಾಡಬೇಡ ಅಂತ ಹೇಳೋಂಥ ಇನ್ನೊಬ್ರು ಫ್ರೆಂಡ್ ಅಂದರೆ ಸತೀಶ್ ಕ್ಯಾತ್ಗಟ್ಟ ಅವರು.
ಒಟ್ಟಿ
ನಿಜವಾಗ್ಲೂ ಇವರಿಬ್ಬರನ್ನ ನಾನು ಮೆಮೊರಿ ಅಂದರೆ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಸಾವಿರ ಜನ ಫ್ರೆಂಡ್ಸ್ ಮಾಡ್ಕೊಳ್ಳೋದು ಒಂದೇ, ನಿಮ್ಮಂಥವ್ರನ್ನ ಒಬ್ಬರು ಇಬ್ಬರು ಮಾಡ್ಕೊಳ್ಳೋದು ಒಂದೇ.
ಬಟ್ ಅದು
ಒಳ್ಳೆ ಸ್ನೇಹಿತರನ್ನ ಪಡೆಯೋದುವೇ ನಿಜವಾಗ್ಲೂ ಒಂದು ದೊಡ್ಡ ಸಾಧನೆ.
ಬ
ಯಾಕಂದರೆ ನಾನು ಒಂದು ದೊಡ್ಡ ಕಷ್ಟದಲ್ಲಿ ಸಿಗಾಕೊಂಡ್ಬಿಟ್ಟಿರ್ತೇನೆ.
ಹ್ಮ್.
ಆಗ ನಿಜವಾಗ್ಲೂ ಅವರು ಅವರಲ್ಲದೆ ಬೇರೆಯವರಾಗಿರೋ ನಿಜವಾಗ್ಲೂ ಆ ಥರದವ್ರಿಗೆ ಎಂಟ್ರಿನೇ ಆಗೋದಿಲ್ಲ. ನಿಜವಾಗ್ಲೂ ಅವರ ಮುಂದಾಳತ್ವದಲ್ಲೇ ನಿಂತು ನನ್ನ ಕಷ್ಟದಿಂದ ಪಾರು ಮಾಡ್ತಾರೆ. ಅಂದರೆ ಅವ್ರು ಪಾರು ಮಾಡಿದ್ರು ಅಂತ ನಾ ಅವ್ರನ್ನ ಒಬ್ಬರು ಸ್ನೇಹಿತರಾಗಿ ನಾನು ರಿಸೀವ್ ಮಾಡ್ಕೊಂಡಿಲ್ಲ. ಆ ಥರ ಎಷ್ಟೇ ಜನ ಕಷ್ಟದಲ್ಲಿದ್ದರು ಮಾಡ್ತೀನಿ ಅನ್ನೋ ಒಂದು ಅವರ ಒಂದು ಹುಮ್ಮಸ್ಸು ಐತಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ನನಗೆ ಸಹಾಯ ಮಾಡಿದ್ರು ಅಂತ ನಾನು ರಿಸೀವ್ ಮಾಡ್ಕೊಂಡ್ರೆ ನನ್ನ ನಾನು ಅದು ಒಂಥರ ಸ್ವಾರ್ಥ ಥರ ಆಗ್ಬಿಡ್ತದೆ.
ಹ್ಮ್. ಹೌದು.
ನಮಸ್ಕಾರ, ನಾನು ನಿಮ್ಮ ಬಿಗ್ ಬಾಸ್ Chandraprabha ಮಾತಾಡ್ತಾ ಇದ್ದೀನಿ. ನನಗೂ ಒಂದೂವರೆ ತಿಂಗಳು ಎರಡು ತಿಂಗಳು ಆಗ್ಬಿಟ್ಟಿತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಸತೀಶ್ ಅಣ್ಣ ಅವ್ರನ್ನ ಭೇಟಿ ಮಾಡಿ. ಹೇಗಿದ್ದೀರಿ ಸರ್?
Super sir, ನೀವ್ ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಸರ್.
ದಿನಾ ಟಿವಿ ಚೆನ್ನಾಗಿದ್ರಿ. ಹೌದು.
ಈಗೇನೋ ಹೊಸ ಹೊಸ ಮಾಡೆಲ್ ಬಂದಿದೆ ಅಂತೆಲ್ಲ, ಅದ್ರ ಬಗ್ಗೆ ಮಾಹಿತಿ ಬೇಕು ಅಂತ.
ಹೌದು, ಇವಾಗೆಲ್ಲ ಅಪ್ಡೇಟ್ ವರ್ಷನ್ ಎಲ್ಲ ಬಂದಿದೆ. ಈ ಮೊಬೈಲ್ ಯಾವ ತರ ಅಪ್ಡೇಟ್ ಆಗುತ್ತೆ ಆ ತರ ಟಿವಿ ಎಲ್ಲ ಅಪ್ಡೇಟ್ ಆಗುತ್ತೆ.
ಹಾ
ಮತ್ತೆ ಹೊಸದಾಗಿ ಏನಾದ್ರು ವರ್ಷನ್ ಬಂತು ಅಂದ್ರೆ ಆಟೋ ಅಪ್ಡೇಟ್ ಆಗುತ್ತೆ ಅದು. ಸರ್, ನಮ್ಮಲ್ಲಿ ಇಪ್ಪತ್ನಾಲ್ಕು ಇಂಚಿಂದ ಹಿಡಿದು ಎಪ್ಪತ್ತೈದು ಇಂಚಿನವರೆಗೂ ಟಿವಿ ಸಿಗ್ತದೆ.
ಹ್ಮ್
ಮೂವತ್ತೆರಡು ಇಂಚು ಟಿವಿ ನಮ್ಮಲ್ಲಿ ಬರೀ ಒಂಬತ್ತು ಸಾವಿರದ ಐನೂರು ರೂಪಾಯಿ ಕೊಡ್ತೀವಿ ಅಷ್ಟೇ.
ಅಷ್ಟೇನಾ?
ನಲ್ವತ್ತು ಇಂಚು ಟಿವಿ ಬರೀ ಹದಿಮೂರು ಸಾವಿರ, ನಲ್ವತ್ಮೂರು ಇಂಚು ಟಿವಿ ಬರೀ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ.
ಓಕೆ.
ಮತ್ತೆ ಇದನ್ನ ಆಲ್ ಓವರ್ ಕರ್ನಾಟಕ ಯಾವುದೇ ಜಿಲ್ಲಾ ತಾಲೂಕುಗಳಿಗೂ ಟಿವಿಲಿಂದ ಕಳ್ಸಿಕೊಡ್ತೀವಿ ನಾವು.
ಹಾ
ಅಲ್ಲಿ ನೀವು ತಗೊಳ್ಬೋದು, ತೊಂದರೆ ಇಲ್ಲ. ಮತ್ತೆ ನಮ್ದು ಈ ಶೋರೂಮ್ ಇರುವಂತದ್ದು ನಾಗರಬಾವಿ, ಮಲ್ಲತ್ತಳ್ಳಿ, ಬೆಂಗಳೂರು. ಮತ್ತು ನಮ್ದು ಇನ್ನೊಂದು ಬ್ರಾಂಚ್ ಮಂಡ್ಯ ಜಿಲ್ಲೆ ಕೆ ಎಂ ದೊಡ್ಡಿ ಪೊಲೀಸ್ ಸ್ಟೇಷನ್ ಮುಂಭಾಗ ನಮ್ದು ಅಲ್ಲೂ ಒಂದು ಟಿವಿ ಶೋರೂಮ್ ಇದೆ. ಇಲ್ಲಿ ಏನ್ ಪ್ರೈಸ್ ಟಿವಿ ಕೊಡ್ತಾ ಇದೀವಿ ನಿಮ್ಗೆ ಸೇಮ್ ಪ್ರೈಸ್ ಅಲ್ಲಿ ಹೋಗಿ ಆ ಭಾಗದವರು, ಚಾಮರಾಜನಗರ, ಕೊಳ್ಳೇಗಾಲ ಆ ಭಾಗದವರು, ಮೈಸೂರು ಭಾಗದವ್ರು ಹೋಗಿ ಅಲ್ಲೂ ತಗೋಬಹುದು.
ಹ್ಮ್ ಮತ್ತೆ ಈ ಗ್ಯಾರಂಟಿ ಇದ್ರ ಬಗ್ಗೆ ಎಲ್ಲ ಕೇಳ್ತಾವ್ರೆ.
ಅದು ನಮಗೆ ಗ್ಯಾರಂಟಿ ಅಂದ್ರೆ ಒಂದ್ ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ. ಅಂದ್ರೆ ಮ್ಯಾನುಫ್ಯಾಕ್ಚರ್ ಡಿಫಾಲ್ಟ್ ಆದ್ರೆ ಒಂದ್ ವರ್ಷದೊಳಗಡೆ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ.
ಹಾ ಹಾ
ಆಮೇಲೆ ಎರಡು ವರ್ಷ ನಿಮಗೆ ಫ್ರೀ ಸರ್ವಿಸ್ ಇರ್ತದೆ.
ಗೊತ್ತಾಯ್ತಲ್ಲ, ನಿಮ್ಗೆ ಮಾಹಿತಿ ಸಿಕ್ಕೈತೆ ಅಂತ ಅನ್ಕೋತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ಸತೀಶ್ ಅಣ್ಣ ಅವರ ಫೋನ್ ನಂಬರು ಈಗ ಕಾಣಿಸ್ತಾ ಐತೆ, ಇದಕ್ಕೆ ಫೋನ್ ಮಾಡಿ ಹೆಚ್ಚಿನ ಮಾಹಿತಿನ ಪಡ್ಕೊಳ್ಳಿ.
ಸತೀಶ್ ಕ್ಯಾತ್ಕಟ್ಟ ಅಂತ ಕರಿತೀನಿ, ಯಾಕೆಂದರೆ ಅವ್ರ ಹೆಸರು ಸತೀಶ್ ಅಂತ, ಕ್ಯಾತ್ಕಟ್ಟ ಅನ್ನೋದು ಅವರ ಊರು, ಕೆ ಎಮ್ ದೊಡ್ಡಿ ಪಕ್ಕ.
ಹ್ಮ್ ಹ್ಮ್ ಹ್ಮ್
ನಾನು ಆ ಸತೀಶ್ ಅಣ್ಣನ ಜೊತೆ ಅವ್ರ ಊರಿಗೆ ಕ್ಯಾತ್ಕಟ್ಟಕ್ಕೆ ಹೋದಾಗ ಅವ್ರ ಮೇಲೆ ಊಟ ಮಾಡೋದಲ್ಲದೆ ನಮ್ಮ ಮನೆಗೆ ಪಾರ್ಸಲ್ನು ಕೊಟ್ಟು ಕಳಿಸ್ತಾರೆ ಅಮ್ಮ, ನಿಜವಾಗ್ಲೂ.
ಹ್ಮ್
ಆಮೇಲೆ ಅವ್ರ ಊರಿನವ್ರೂ ನನಗೆ, ಯಾಕೆಂದರೆ ಸತೀಶ್ ಅಣ್ಣನಿಂದ ತುಂಬ ಜನ ಪರಿಚಯ ಆಗಿರೋದ್ರಿಂದ ನನ್ನೂ ಆ ಊರಿನ ಮಗ ಅಂತ ತುಂಬ ಇಡೀ ಗ್ರಾಮದವರು ಗ್ರಾಮದವರು ನನ್ನ ಪ್ರೀತಿ ಮಾಡ್ತಾರೆ.
ಹ್ಮ್
ಅಂಥ ಒಂದು ಜನಗಳನ್ನ ಪ್ರೀತಿನ ನಾವು ಸತ್ಯವಾಗ್ಲೂ ಮರಿಬಾರ್ದು.
Chandraprabha ಮಾಡಕ್ ಕೆಲಸ ಇಲ್ಲ ಅಂತ ಬಿಗ್ ಬಾಸ್ಗೆ ಹೋಗಿದ್ದ, ಗಾರೆ ಕೆಲಸ ಮಾಡ್ಕೊಂಡು.
ಇಲ್ಲ ಸತ್ಯ, ನಿಜವಾಗ್ಲೂ ಇಲ್ಲ.
ಇದೊಂದು ವೈರಲ್ ಆಗಿ ಓಡಾಡ್ತಾ ಇದೆಯಲ್ಲ, ಏನ್ ಕತೆ ಇದು?
ಯಾಕೆಂದ್ರೆ ನಾನು ಮಾಡ್ತೈತೆ ಏನು ಗೊತ್ತಪ್ಪ, ನಾನು ಫಸ್ಟು ಮಾಡ್ತೈತೆ ಗಾರೆ ಕೆಲಸ ನಮ್ಮ ತಂದೆ ಜೊತೆ.
ಹ್ಮ್
ಅವರು ಗಾರೆ ಕೆಲಸದಿಂದಲೇ ನಮ್ಮ ಬದುಕನ್ನ ಸಾಗಿಸ್ಕೊಂಡು ಹೋಗಿದ್ದವ್ರೆ, ಆ ಹೊಟ್ಟೆ ತುಂಬ ಅನ್ನ ಹಾಕಿದ್ದಾರೆ ನಮ್ಮ ತಂದೆ.
ಹ್ಮ್
ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ ಎಸ್ ಎಲ್ ಸಿ ಫೇಲ್ ಆದಮೇಲೆ.
ಹ್ಮ್
ಆದ್ದರಿಂದ ನನಗೆ ಒಂದು ಸ್ವಲ್ಪ ಮಾಮೂಲಿ ಒಂದು ಸಮಸ್ಯೆ ಆದಾಗ ಒಂದಷ್ಟು ದಿನ ಕೆಲಸ ಮಾಡಿದೆ, ನಿಜ ಇಲ್ಲ ಅಂತ ಅನ್ನಿಕ್ಕಿಲ್ಲ.
ಹ್ಮ್
ಬಟ್ ಅದನ್ನು ಯಾ ಫೋಟೋ ಗೀಟೋ ಹೊಡೆದು ಯಾರೋ ಹಾಕಿದಾಗ ಅದೊಂದು ಸ್ವಲ್ಪ ಟ್ರೋಲ್ ಆಯಿತು.
ಹ್ಮ್
ಎಷ್ಟೋ ಜನ ಅದು ಫೇಕ್ ಅಂತಲೂ ಅಂದರು, ಕೆಲವರು ನಿಜ ಅಂತಲೂ ನಂಬ್ಕೊಂಡ್ರು. ಇದು ಅದು ಬೇರೆ ಥರ ಸುದ್ದಿ ಆಯಿತು.
ಹ್ಮ್
ಬಟ್ ಏನೇ ಅನ್ಕಂದ್ರು ವಾಸ್ತವ ಸತ್ಯ ಏನು ಅಂದರೆ, ನಾನು ಒಂದಷ್ಟು ದಿನ ಕೆಲಸ ಮಾಡಿದ್ದೆ, ಇಲ್ಲ ಅಂತ ಅನ್ಕೊಳಕ್ಕಿಲ್ಲ.
ಹ್ಮ್
ನನಗೆ ಗಾರೆ ಕೆಲಸ ಮಾಡಿದೆ ಅಂತ ಹೇಳ್ಕೊಳ್ಳೋಕ್ಕೂ ನನಗೇನು ಸಂಕೋಚ ಮುಜುಗರ ಇಲ್ಲ.
ಹ್ಮ್
ಗೊತ್ತಿರೋ ಕೆಲಸ ಮಾಡೋದ್ರಿಂದ ಏನು ತಪ್ಪು? ಕಳ್ತನನೋ ಇನ್ನೊಂದು ಮಾಡಬೇಕಾದ್ರೆ ನಾವು ಭಯ ಪಡಬೇಕು, ಹೇಳ್ಕೊಳಕ್ಕೆ ಸಂಕೋಚ ಪಡಬೇಕು. ನಮ್ಗೆ ಅನ್ನ ಕೊಟ್ಟೈತೆ, ಯಾಕೆ ತುಂಬ ಖುಷಿಯಿಂದ ಹೇಳ್ಕೊಬೇಕು ಹೆಮ್ಮೆಯಿಂದ.
ಈಗ ಚಂದ್ರಪ್ರಭನ್ ಜೀವನದಲ್ಲಿ ಮದುವೆ ಆಯಿತು, ಮನೆ ಕಟ್ಟಾಯಿತು, ಸಿನಿಮಾಗಳು ಮಾಡಾಯಿತು, ಶೋಗಳು ಮಾಡಾಯಿತು, ಬಿಗ್ ಬಾಸ್ಗೆ ಹೋಗಿ ಬಂದಾಯಿತು, ಮುಂದೇನು ಕನಸಿದೆ?
ಹ್ಞೂ ಸಿನಿಮಾ.
ಸುದೀಪ್ ಸರ್ ಬಗ್ಗೆ.
ಸರ್, ಸುದೀಪ್ ಸರ್ ಬಗ್ಗೆ ಹೇಳೋದಾದ್ರೆ ಅದೊಂಥರ ದೊಡ್ಡ ಗ್ರಂಥಾಲಯ ಇದ್ದಂಗೆ ಸರ್ ಸುದೀಪ್ ಸರ್. ನಿಜವಾಗ್ಲೂ ಒಂಥರ ಭಂಡಾರ ಇದ್ದಂಗೆ.
ಹ್ಮ್ ಹ್ಮ್
ಯಾಕಂದರೆ ನೀವು ಪ್ರತಿ ಶನಿವಾರ ಭಾನುವಾರ ನೋಡಿದಾಗ ಗೊತ್ತಾಗ್ತದೆ ಅವರ ಮಾತು ಹೇಗಿರುತ್ತೆ, ತಿಳುವಳಿಕೆ ಹೇಗೆ ಹೇಳ್ತಾರೆ, ಯಾವ್ದು ಸರಿ ಯಾವ್ದು ತಪ್ಪು, ಯಾಕೆ ಸರಿ ಯಾಕೆ ತಪ್ಪು, ನೀವು ಹೇಗಿರಬೇಕು, ಆಮೇಲೆ ಬೈ ಚಾನ್ಸ್ ಬಿಗ್ ಬಾಸ್ ಒಳಗಡೆ ಏನೋ ಆಯಿತು ಅಂದರೆ ಅದನ್ನ ನೋಡ್ತಾ ಇರುವಂಥ ಕರ್ನಾಟಕದ ಕೋಟ್ಯಾಂತರ ಜನತೆಗೆ ಹೇಗೆ ಮನ ಮುಟ್ಟುವಂತೆ ಹೇಳಿ ಯಾವ ರೀತಿ ಅರ್ಥೈಸ್ತಾರೆ ಅಂತ ಹೇಳೋದು ತುಂಬ.
ಹ್ಮ್ ಹ್ಞೂ ಹ್ಞೂ
ಯಾಕಂದರೆ ಅವ್ರ ಸ್ಪೀಚು ಅಂದರೆ ಕೇಳ್ತಾ ಇರಬೇಕು ಅಂತ ಅನ್ನಿಸ್ತದೆ ನಿಜವಾಗ್ಲೂ. ಯಾಕಂದರೆ ಅಷ್ಟು ತುಂಬ ತಿಳ್ಕೊಂಡಿದ್ದಾರೆ. ಏನೇ ಎಷ್ಟೇ ನಮ್ಮ ದೃಷ್ಟಿನಲ್ಲಿ ನಾನು ಮಾಡಿರೋದೇ ಸರಿ, ನಾನು ತಪ್ಪೇ ಮಾಡಿಲ್ಲ ಅಂತ ಅನ್ಕೋಬೋದು.
ಹ್ಞೂ
ಬಟ್ ಅವರು ಸುದೀಪ್ ಸರ್ ಏನೋ ಹೇಳ್ದಾಗ ನಾನು ಎಷ್ಟು ತಪ್ಪು ಮಾಡಿದ್ದೀನಿ, ಸರಿನೇ ಮಾಡಿಲ್ವಲ್ಲ ಅಂತ ಅನ್ನಿಸ್ತದೆ.
ಹ್ಞೂ
ಆ ಒಂದು ಜ್ಞಾನ ಭಂಡಾರ ಅಂದರೆ ನಮ್ಮ Kichcha Sudeep ಸರ್.
Chandraprabha ಒಂದು ಒಳ್ಳೆ ಹಾಡು ಹೇಳ್ತಾರೆ ಬಿಗ್ ಬಾಸ್ ಒಳಗಡೆ.
ಹ್ಞೂ ಇಲ್ಲ, ನನಗೆ ಹಾಡು ಹೇಳಕ್ಕೆ ಬರಲ್ಲ ಅಪ್ಪಿ ನಿಜವಾಗ್ಲೂ.
ಹ್ಞೂ
ಆದರೆ ಅದೊಂದು ಸಾಂಗು ನನಗೆ ತುಂಬ ಇಷ್ಟ. ನಮ್ಮ ತಾಯಿ ನೆನಪಾದಾಗ ಅದೊಂದು ಹೇಳ್ಬೇಕು ಅಂತ ಅನ್ನಿಸ್ತದೆ.
ಹ್ಞೂ ಹ್ಞೂ
ಎತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಈ ಸಾಂಗು ನನಗೆ ತುಂಬ ಇಷ್ಟ. ಯಾವಾಗಲೂ ಅಮ್ಮ ನೆನಪಾದಾಗ ಇದೊಂದು ಲೈನ್ ಆಡ್ಬಿಟ್ರೆ ಸಾಕು, ಎಷ್ಟೋ ಒಂಥರ ಆನಂದ ಬಾಷ್ಪ ಬಂದಂಗೆ ಆಗ್ಬಿಡ್ತದೆ ನನಗೆ. ನೆನಪು ಮಾಡ್ಕೊತಾ ಇರ್ತೀನಿ, ತುಂಬ ಮಿಸ್ ಮಾಡ್ಕೊತೀನಿ ಸರ್.
ಎಷ್ಟು ಮಿಸ್ ಮಾಡ್ಕೋತೀರ ಅಮ್ಮನ?
ಯಾಕೆಂದರೆ ಒಂದು ಗಾದೆನೇ ಐತೆ, ಹೆಸ್ರು ಮಾಡೋ ನೆಪದಲ್ಲಿ ಎತ್ತ ತಾಯಿನೇ ಮರಿತಾ ಇದ್ದೀವೇನೋ ಅಂತ ಅನ್ಸ್ಬಿಡ್ತವೆ. ಅಂದರೆ ನಾವು ಊರಿಂದ ಇಲ್ಲಿ ಬಂದಿರ್ಬೋದು ಏನೋ ಹೆಸ್ರು ಮಾಡೋಕ್ಕೆ ಅಂತ, ಆದರೆ ಹೆಸ್ರು ಮಾಡೋ ನೆಪದಲ್ಲಿ ನಮ್ಮ ತಾಯಿನ ಮರಿತಾ ಇದ್ದೀವೇನೋ ಎತ್ತ ತಾಯಿನೇ ಅಂತ ಅನ್ಸ್ಬಿಡ್ತದೆ. ಯಾಕಂದ್ರೆ ಜಾತಿ ತಾಯಿ ತಾಯಿ ಜೊತೆ ಈಗ ನೀನಾಗ್ಬೋದು ನಾನಾಗ್ಬೋದು, ಏನು ತಿಂಗ್ಳಿಗೆ ಒಂದೊಂದು ಸಲ ತಿಂಗ್ಳಿಗೆ ಒಂದು ಸಲ ಹೋಗ್ತೀವಿ ಅಥವಾ ಎರಡು ತಿಂಗ್ಳಿಗೆ ಒಂದು ಸಲ ಹೋಗ್ತೀವಿ. ಯಾಕೆ ಹಂಗೆ ಹೋಗ್ತೀವಿ? ಇಲ್ಲೇನೋ ಹೆಸ್ರು ಮಾಡೋಕ್ಕೋಸ್ಕರ, ಹೆಸ್ರು ಮಾಡೋಕ್ಕೋಸ್ಕರ ಎತ್ತ ತಾಯಿನೇ ಮರಿತಾ ಇದ್ದೇವೆ ಅಂತ ಅನ್ಸ್ಬಿಡ್ತದೆ. ತಾಯಿನ ತಂದೆನ ನಿಜವಾಗ್ಲೂ ಪೂಜೆ ಮಾಡೋಕೆ ಸರ್. ಅವ್ರನ್ನ ಕಳ್ಕೊಂಡ ಮಕ್ಳುಗಳು ನಿಜವಾಗ್ಲೂ ತಬ್ಲಿ ಆಗ್ಬಿಡ್ತಾರೆ. ಅವರ ಆಶೀರ್ವಾದ ಪ್ರೀತಿ ಇದ್ದರೆ ಮಕ್ಕಳುಗಳು ಏನು ಬೇಕಾದ್ರೂ ಆಗ್ಬೋದು ಜಗತ್ತಲ್ಲಿ.
ಹ್ಞೂ ಓಕೆ, ಫೈನಲಿ ಬಿಗ್ ಬಾಸಿಂದ ಬಂದಿದ್ದು ಎಷ್ಟು ಖುಷಿ ಇದೆ?
ಬಿಗ್ ಬಾಸಿಂದ ಖುಷಿ ಇಲ್ಲ ಸರ್, ಬೇಜಾರಿಂದನೇ ಬಂದಿರೋದ್ರಿಂದ.
ಹ್ಞೂ
ಬಿಗ್ ಬಾಸಿಂದ ಬಂದಿರೋದೇ ಒಂಥರ ಬೇಜಾರು ಮಾಡ್ಕೊಂಡೇ ಬಂದಿರೋದು, ಅದರಿಂದ ಖುಷಿ ಏನೂ ಇಲ್ಲ ನನಗೆ, ಬೇಜಾರೇ.
ಬೇಜಾರು. ಭವಿಷ್ಯದಲ್ಲಿ ಹಿಂಗೆ ಎಲ್ಲ ಆಸೆ ಪಟ್ಟಿದ್ದೆಲ್ಲ ಸಿಗಲಿ, ನೆರವೇರಲಿ. All the best.
Thank you ಅಪ್ಪಿ, ತುಂಬ ಖುಷಿ ಆಯಿತು ಇವತ್ತು. ಅದರಲ್ಲೂ ನಿನ್ನ ಜೊತೆ ಒಂದು ಮಾತುಕತೆ ಮಾಡ್ತು, ನಿಜವಾಗ್ಲೂ ತುಂಬ ಖುಷಿ ಆಯ್ತಪ್ಪಿ.